ನವರಾತ್ರಿಯ ದುರ್ಗಾಷ್ಟಮಿಗೆ ಎಷ್ಟು ಕುಮಾರಿಯರನ್ನು ಪೂಜಿಸಬೇಕು? ದಸರಾ ಹಬ್ಬದಲ್ಲಿ 9 ದುರ್ಗೆಯರನ್ನು ಪೂಜಿಸಲಾಗತ್ತೆ, ನವದುರ್ಗೆಯರು ಅಂತ ಕರಿತೀವಿ. ಒಂದೊಂದು ದಿನ ಒಂದೊಂದು ರೂಪದಲ್ಲಿ ಅದೇ ಶಕ್ತಿಯನ್ನ ನಾವು ಪೂಜಿಸ್ತೀವಿ. ಸೊ ದುರ್ಗಾಷ್ಟಮಿಯ ದಿನ ದುರ್ಗಾ ಪೂಜೆಯಲ್ಲಿ ಬೆಳಗ್ಗೆ ಅಥವಾ ಸಾಯಂಕಾಲದ ದಿನ, ಸಾಯಂಕಾಲದ ಹೊತ್ತಲ್ಲಿ 9 ಕುಮಾರಿಯರನ್ನ, ಪುಟಾಣಿ ಹೆಣ್ಮಕ್ಳನ್ನ ಕರೆದು ಕಾಲು ತೊಳೆದು ಆ ಮಕ್ಕಳಿಗೆ ಅರಿಶಿನ ಕುಂಕುಮ ಕೊಟ್ಟು ಎಲೆ ಅಡಿಕೆ ಕೊಟ್ಟು ಕಳಿಸ್ಬೇಕು. ಆ ಮಕ್ಕಳು ಸಂತೃಪ್ತಿಯಿಂದ ಇದ್ರೆ, ನಾವು ಆ ಮಕ್ಕಳನ್ನ ಕರೆಯೋದೇನೆ ಈ ದೇವಿಯರ ಅವತಾರ ಅಂತ ಅಲ್ವಾ? ನಿಮ್ ನಿಮ್ ಮನೆಯಲ್ಲಿ ನಡೆಸುವಂತ ಸಂಪ್ರದಾಯ ನಿಮಗ್ ಗೊತ್ತೇ ಇರುತ್ತೆ. ಆ ದೇವಿ ಸ್ವರೂಪದ್ದೇ ಈ ಮಕ್ಕಳು. ಅವರನ್ನ ತೃಪ್ತಿ ಪಡಿಸಿ ಅವರನ್ನ ಖುಷಿ ಪಡಿಸಿ ಕಳಿಸ್ಕೊಡ್ಬೇಕು. ಎಷ್ಟೋ ಜನ ಆ ಮಕ್ಕಳಿಗೆ ಆ ಹಣೆ ಬಟ್ಟು, ಬಳೆ, ಸರ, ಆಮೇಲೆ ಟೇಪು, ರಬ್ಬರ್ ಬ್ಯಾಂಡು, ಈ ತರ ಅಂದ್ರೆ ಮಕ್ಕಳು ಪ್ರತಿದಿನ ಯೂಸ್ ಮಾಡುವಂಥದ್ದನ್ನು ಕೊಡ್ತಾರೆ. ಅಂದ್ರೆ ಇಂಥದೇ ಕೊಡ್ಬೇಕು, ಹಂಗೆ ಇರಬೇಕು, ರೇಷ್ಮೆ ಲಂಗಾನೇ ಕೊಡಿಸ್ಬೇಕು, ಒಡವೆನೇ ಕೊಡಿಸ್ಬೇಕು ಅಂತ ಅಲ್ಲ. ಮಕ್ಕಳಿಗೆ ನಿಮ್ಮ ಯಥಾಶಕ್ತಿ, ನಿಮ್ಮ ಸಂತೋಷಕ್ಕೆ ನೀವು ಕಷ್ಟಪಟ್ಕೊಂಡು ಯಾವುದೇ ಹಬ್ಬ ಮಾಡ್ಬೇಕಾಗಿಲ್ಲ, ಇಷ್ಟಪಟ್ಟುಕೊಂಡು ಹಬ್ಬ ಮಾಡಿ. ಹಾಗೆ ಆ 9 ಮಂದಿ ಮಕ್ಕಳನ್ನು ಕೂಡ ಖುಷಿ ಪಡಿಸಿ ಕಳಿಸಿ. ಸೊ ಇಲ್ಲಿ ಇನ್ನೊಂದು ವಿಚಾರ ಏನಂದ್ರೆ, ಒಂದೇ ದಿನ 9 ಮಂದಿ ಸಿಕ್ಕೋದಿಲ್ಲಪ್ಪ, ಪುಟ್ ಪುಟ್ ಮಕ್ಕಳನ್ನ ಎಲ್ಲಿ ಹುಡ್ಕೊಂಡ್ ಬರೋದು ಅಂತ ಅನ್ಸಿದ್ರೆ, ನವರಾತ್ರಿಯ ಪ್ರತಿದಿನ ಒಂದೊಂದು ಮಗುವನ್ನ ಕರೆದು 9 ದಿನಗಳ ಕಾಲ ಈ ರೀತಿ ಷೋಡಶೋಪಚಾರ ಮಾಡಿ ಕಳಿಸ್ಬೋದು. ಇನ್ನೂ ಒಂದು ಪಾಯಿಂಟ್ ಅಂದ್ರೆ, ನಮ್ಗೆ 9 ಜನ ಸಿಗಲೇ ಇಲ್ಲ, 3 ಜನ ಸಿಕ್ಕಿದ್ದು ಪರವಾಗಿಲ್ಲ, 5 ಜನ ಸಿಕ್ಕಿದ್ದು it's okay, ಒಂದು ಮಗು ಸಿಕ್ತಾ ಸಾಕು. ಒಂದೂ ಮಗುನೂ ಸಿಕ್ತಿಲ್ಲಪ್ಪ ಅಂತ ದಯವಿಟ್ಟು ಹೇಳ್ಬೇಡಿ. ನಮ್ ಕಣ್ಣು ಮುಂದೆ ಕಣ್ಬಿಟ್ಟು ನೋಡಿದ್ರೆ ಖಂಡಿತ ಸಿಕ್ಕೇ ಸಿಗ್ತಾರೆ. ನಮ್ ಕ್ಯಾಸ್ಟೇ ಇರ್ಬೇಕಪ್ಪ, ನಮ್ ಜನನೇ ಇರ್ಬೇಕು, ನಮ್ ರಿಲೇಟಿವ್ಸೇ ಇರ್ಬೇಕು, ಆ ಥರ ದಯವಿಟ್ಟು ಮಾಡೋದ್ ಬೇಡ. ಯಾವುದೋ ಒಂದು ಮಗು ನಮ್ಮನೆ ಕೆಲಸಕ್ಕೆ ಬರೋ ಅಂಥೊಳಗೆ ಹೆಣ್ಮಕ್ಳಿದ್ರೆ ಖಂಡಿತ ಅದನ್ನೂ ಕರಿಬೋದು. ದೇವಿಯ ಪ್ರತಿರೂಪ ಅಲ್ವಾ ಮಕ್ಕಳು, ಮಕ್ಕಳೇ ದೇವ್ರು ಅಂತ ಕರಿತೀವಿ. ಸೊ ಇಂಥ ಟೈಮ್ನಲ್ಲಿ ಮಕ್ಕಳು ಸಿಗ್ತಿಲ್ಲ, ಹೆಣ್ಮಕ್ಳು ಸಿಗ್ತಿಲ್ಲ ಅಂತ ಆಚರಣೆ ದಯವಿಟ್ಟು ನಿಲ್ಲಿಸ್ಬೇಡಿ. ತೀರಾ ಸಿಗಲಿಲ್ಲ ಅಂದ್ರೆ, ಗೊತ್ತಿಲ್ಲ, ತೀರಾ ಸಿಗ್ತಾನೆ ಇಲ್ಲ ಅಂದ್ರೆ ನಮ್ಮ ಹೆಣ್ಮಗಳಿಗೇನೆ ನಾವು ಕಾಲು ತೊಳೆದು ಅರಿಶಿನ ಕುಂಕುಮನ ಕೊಡ್ಬೋದು. ಸೊ ಸಾಧ್ಯ ಆದ್ರೆ ಈ ಸಾರ್ತಿ ನವರಾತ್ರಿ ಹಬ್ಬನ ತುಂಬಾ ಚೆನ್ನಾಗಿ ಆಚರಣೆ ಮಾಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಪ್ರತಿಯೊಂದು ಹಬ್ಬದಲ್ಲೂ ನಾವು ನವರಾತ್ರಿನಲ್ಲಿ ನಾವು ಆಚರಣೆ ಮಾಡೋದು ಹೇಗೆ ಅಂದ್ರೆ, ಪ್ರತಿ ಸಾರ್ತಿನೂ ಒಂದು ಗೊಂಬೆನ ಎಕ್ಸ್ಟ್ರಾ ಇಡ್ತೀವಿ. ಅಂದ್ರೆ ಪ್ರತಿ ವರ್ಷ ಒಂದೊಂದು ಗೊಂಬೆ ಎಕ್ಸ್ಟ್ರಾ ತಗೊಂಡು ಬರ್ತೀವಿ. ಸೊ ಈ ಸರ್ತಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಗೊಂಬೆ ಇಡ್ತಾ ಇದ್ರೆ ಈ ಸರ್ತಿ ಒಂದು ಗೊಂಬೆನ ಎಕ್ಸ್ಟ್ರಾ ತಗೊಂಡು ಬನ್ನಿ. ಅಕಸ್ಮಾತ್ ನಿಮ್ಗೆ ಗೊಂಬೆ ಕೊಡೋ ಮನಸ್ಸಿದ್ರೆ ಈ 9 ಜನ ಮಕ್ಕಳಿಗೆ ಪುಟ್ ಪುಟಾಣಿ ಗೊಂಬೆ ಕೊಟ್ಟು ಅವರಿಗೆ ಗೊಂಬೆ ಹಬ್ಬದಲ್ಲಿ ಗೊಂಬೆಯನ್ನ ಇಡುವಂಥ ಮನಸ್ಸನ್ನ, ಇಡುವಂಥ ಆಸೆನ ನೀವೇ ಹುಟ್ಟಿಸಿ ಕಳಿಸಿ. ಸೊ ಆ ಮಕ್ಕಳು ಗೊಂಬೆ ತಗೊಂಡವ್ರು ಏನ್ ಮಾಡ್ತಾರೆ, ಅಮ್ಮ ಇದ್ರ ಜೊತೆ ಇನ್ನೊಂದ್ ಸ್ವಲ್ಪ ಗೊಂಬೆ ತಗೊಂಡು ನಾವು ಗೊಂಬೆ ಇಡೋಣ ನೆಕ್ಸ್ಟ್ ಇಯರ್ ಇಂದ ಅಂತ ಹೇಳ್ತಾರೆ. ಸೊ ನಿಮ್ಮಿಂದ ನಮ್ಮ ಸಂಪ್ರದಾಯ ಆಚರಣೆಗಳು ಖಂಡಿತ ವೃದ್ಧಿ ಆಗಲಿ. ಎಲ್ಲರಿಗೂ ಹಬ್ಬದ ಶುಭಾಶಯಗಳು.